ಪೂಜ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಕಮಲಗಳಲ್ಲಿ ಹೊರಳಾಡಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅನುಭವವನ್ನು ನಿವೇದಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವಲಿಂಗ ದೇವರ ಶ್ರೀಚರಣಕ್ಕೂ ಶರಣೆಂದು.
ದಿನಾನೂ ಅವರೇ ಹೇಳತ್ತಾರೆ, ದಿನಾನೂ ಅವರೇ ಹೇಳತ್ತಾರೆ.
ಅವರು ಹಾಂ ಸಂತೋಷ, ದಿವಸನೂ ಇವರೇ ಹೇಳ್ತಾರಂತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಶರಣ ತಾಯಿ ತಂದೆಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಪೂಜ್ಯರು ಹೇಳ್ದಂಗೆ ನಾನು 1994ರಾಗ ಈ ಭಾಲ್ಕಿ ಮಠಕ್ಕೆ ಬಂದೆ. ಬರಲಿಕ್ಕೆ ಕಾರಣ ಅಪ್ಪವರಿಗಾಗಲೇ ಹೇಳಿದ್ದಾರೆ. ಅವರು ಅಫ್ಜಲ್ಪುರದವರು ಮೋಸ ಬಿದ್ದು ಇವ್ರಿಗೆ ಕರೆದಿದ್ದರು, ಇವರು ಮೋಸ ಬಿದ್ದು ಅಫ್ಜಲ್ಪುರಕ್ಕೆ ಬಂದಿದ್ದರು. ಯಾಕಂದ್ರೆ ಪಟ್ಟದ ದೇವ್ರ ತಂದು ಕೂಡಲೇ ಇವರು ಪಂಚಾಚಾರ್ಯರ ಅಂತ ಅವ್ರು ತಿಳ್ಕೊಂಡಿದ್ರು. ಪಟ್ಟದ ದೇವ್ರ ಅಂದ್ರೆ ಪಂಚಾಚಾರ್ಯ ಅಂತ ಅವ್ರು ತಿಳ್ಕೊಂಡಿದ್ರು. ಇವ್ರು ನಮಗೆ ಇಷ್ಟು ಪರಿ ಬೆನ್ನ ಹತ್ಯಾರ ಅಂದ್ರೆ ಇವ್ರು ಕಟ್ಟಾ ಬಸವತತ್ವದವ್ರ ಇವ್ರು ಅವ್ರಿಗೆ ತಿಳ್ಕೊಂಡಿದ್ರು. ಹೀಗಾಗಿ ಬಂದು ಅದು ದೊಡ್ಡ ಕಾರ್ಯಕ್ರಮ. ಅದ್ರ ಮ್ಯಾಲ ಅವಾಗ ವಿಶ್ವನಾಥ್ ರೆಡ್ಡಿ ಮುದ್ನಾಳ ಎಲ್ಲ ಇದ್ರು. ಅವರೆಲ್ಲರೂ ಬಹುಶಃ ಅಪ್ಪರಿಗೆ ಭಾಳ ಸ್ಪಷ್ಟ ನೆನಪದ. ನಾನು ಇದನ್ನು ಭಾಳ ಕಡೆ ಹೇಳ್ಕೊತ ಹೋಗ್ತೇನೆ. ಅವರೆಲ್ಲ ಹೆಂಗೆ ಹೇಳ್ತಿದ್ರಂದ್ರೆ, ಬಸವಣ್ಣ ಈ ಧರ್ಮ ಸಂಸ್ಥಾಪಕ ಅಲ್ಲ, ಶಿವ ಈ ಧರ್ಮ ಸಂಸ್ಥಾಪಕ, ಬಸವಣ್ಣ ರೇಣುಕ ಬೋಧಕ, ಬಸವಣ್ಣ ಉದ್ಧಾರಕ, ಹಿಂಗೆ ಅಡ್ಡ ಗಾಡಿ ಮೇಲೆ ದೀಪ ಇಟ್ಟವ್ರಂಗೆ ಹೇಳ್ತಿದ್ರು. ಅವಾಗ ನಮಗೆಲ್ಲ ಭಾಳ ಬೇಜಾರಿತ್ತು, ಒಳಗೆಲ್ಲ ಇತ್ತು. ಅಷ್ಟು ವರ್ಷ ಆದರೂ ನಾನು ನಮ್ಮ ಅವ್ವ ಅಪ್ಪ ಲಿಂಗಾಯತರಾಗಿ ಲಿಂಗಾಯತನ ಇದ್ದೆ ಹೊರತಾಗಿ ನನ್ನ ಕೊಳ ಲಿಂಗಾಯ ಇರಲಿಲ್ಲ. ನಾನು ಆಮೇಲೆ ಸಾಕಾಗಿ ಎದ್ದು ಹೋಗ್ಬೇಕು ಅನ್ನೋದ್ರೊಳಗೆ ಇವ್ರಿಗೆ ಕೊಟ್ಟರು. ಇವ್ರಕ ಮೊದಲು ಮಾತಾಡಿದವರು ನನಗೆ ಇವತ್ತಿಗೂ ಆ ಚಿತ್ರಣ ಸ್ಪಷ್ಟ ಕಣ್ಣೆದುರು ಕಟ್ಟದವ್ರಂಗದೆ ಬೀದರ್ದ ಶಿವಕುಮಾರ ಸ್ವಾಮಿಗಳು ಮಾತಾಡಿದ್ರು. ಅವರು ಎಷ್ಟು ಉಡಾಫೆ ಮಾತಾಡಿದ್ರು ಅಂತಂದ್ರೆ ಹೇಳಬಾರ್ದು. ಯಾಕಂತ ಕೇಳಿದ್ರೆ ಒಬ್ಬ ಸಾಮಾನ್ಯ ಮಾತಾಡಿದ್ರೆ ಸಹಿಸ್ಕೋಬೇಕು, ಮರ್ತು ಬಿಡ್ಬೇಕು ಅದನ್ನು. ಒಬ್ಬ ಸ್ವಾಮಿ ಆ ಉಡಾಫೆ ಹಂಗೆ ಮಾತಾಡಿದ್ರೆ ಸಹಿಸ್ಕೋಬಾರ್ದು ನಾವೆಲ್ಲ. ಯಾಕಂತ ಕೇಳಿದ್ರೆ ಒಬ್ಬ ಸ್ವಾಮಿ ಮಾತಾಡಿದ್ರೆ 1 ಲಕ್ಷ ಜನ ಮಾತಾಡೋದಕ್ಕೆ ಸಮ. ಅವ್ರು ಏನು ಮಾತಾಡಿದ್ರು, ಏನು ಆ ವಚನ ಇನ್ನಾನು ನನಗೆ ನೆನಪದ, ಬಹುಶಃ ನಾನು ಕೊನೆ ಉಸಿರಿರೋ ತನಕ ನೆನಪಿರ್ತದ. ಆ ವಚನ ಹೆಂಗೆ ಹೇಳಿದ್ರಂದ್ರೆ, ಅರ್ಥವ ಅನರ್ಥವ ಮಾಡಿ ಕೋಲಾಹಲಂಗೈಯುತ್ತಿರಲಿ, ಹುಟ್ಟಿದ ಮಕ್ಕಳ ನವಖಂಡವ ಮಾಡಿ ಎನ್ನ ಕಣ್ಣ ಮುಂದೆ ಕಡಿಯುತ್ತಿರಲಿ, ಹಾಕೊಂದೆಸೆ ಹನ್ನೊಂದೆಸೆ ಆಗಲಿ, ಇವೆಲ್ಲ ಹೊರಗಣವು ಇನ್ನು ನನ್ನ ಅಂಗದ ಮೇಲೆ ಬರಲಿ, ಹಿಡಿ ಖಂಡವ ಕೊಯ್ಯಲಿ, ಆಗಲೂ ಲಿಂಗಾರಾಧನೆ ಮಾಡುವೆ, ಜಂಗಮಾರ್ಚನೆ ಮಾಡುವೆ ಅಂದಾನ ಬಸವಣ್ಣ. ಇದು ಯಾರಿಗೆ ನಡ್ಲಿಕ್ಕೆ ಆತದ? ನನಗಾತದ ಸ್ವಾಮಿಯಾಗಿ, ಏನ್ ನಿಮಗಾತದ? ಆಗವಲ್ಲ ಹೋಗವಲ್ಲ. ಇದು ಅವ್ರು ಮಾತಾಡಿದ್ದು ಇವತ್ತಿಗೂ ರೆಕಾರ್ಡ್ ಅವದವು.
ನನಗೆ ಭಾಳ ಬೇಜಾರು ಅನ್ನಿಸ್ತು. ಕೊನೆಗೆ ಅಪ್ಪವ್ರು ಮಾತಾಡಿದ್ರು. ಅಪ್ಪವ್ರು ಏನು ಮಾತಾಡಿದ್ರು ಅಂದ್ರೆ, ಅಪ್ಪವರು ಭಾಳ ಮತ್ತು ಈಗಿನಷ್ಟು ಇದು ಇರಲಿಲ್ಲ ಅವಾಗ. ಈಗ ಎಷ್ಟರ ಮಟ್ಟಿಗೆ ಅಂದ್ರೆ ಈಗ ಭಾಳ ಹಳ್ಳ್ಯಾರ, ಕರ್ನಾಟಕ ಅಲ್ಲ ದೇಶ ಭಾಲ್ಕಿ ಕಡೆ ಕತ್ತೆತ್ತಿ ನೋಡುವಷ್ಟು ಹಳ್ಳ್ಯಾರ. ಅವಾಗೆಲ್ಲ ನಮ್ಮ ಅಪ್ಪವ್ರು ಹೆಂಗಿದ್ರು ಅಂತಂದ್ರೆ, ಒಂದು ಅಂಬಾಸಿಡರ್ ಕಾರ್ ಇತ್ತು, ಅವ್ರಿಗೆ ನೆನಪದೇನಿಲ್ಲ. ಅದು ನಾಲ್ಕಾರು ಮಂದಿ ಕಲ್ತು ಜೊಗ್ಗ್ಯಾಡ್ದಾಗ ಚಾಲು ಆಗ್ತಿತ್ತು. ಅದು ಒಳಗೆ ಕೂತವ್ರು ಬಾಗಿಲು ಹಿಂಗೆ ಕೈಯಾಗ ಹಿಡ್ಕೊಂಡು ಕುಂದಿರ್ಬೇಕು, ಬಿಟ್ರೆ ತಾನೇ ತೆರಿತಿತ್ತು ಅದು. ಅಂಥದ್ದು ಹಿಡ್ಕೊಂಡು ಇವ್ರು ಎಲ್ಲಿ ಬರೋದು ಅಂದ್ರೆ ನಮ್ಮ ಊರಾಗ ನಮ್ಮ ಆತ ಕಾರ್ನ ಹೋಲಕ್ಕೆ ನಮ್ಮ ಊರಿಗೆ ದಾರಿ ಇರಲಿಲ್ಲ. ಇಳಿದು ಕಲ್ಲೂರಿಗೆ ಇಳಿದು ನಡ್ಕೋತ ಬಂದ್ರು ಅಪ್ಪವ್ರು ನಮ್ಮ ಜೊತೆ. ಅದನ್ನ ನೆನೆಸ್ಕೋಬೇಕು ನಾವು ಅವಾಗೆಲ್ಲ. ಅವಾಗ ಬಂದು ಇವ್ರೇನು ಹೇಳಿದ್ರು ಅಂತಂದ್ರೆ, ಅದು ಹೋಗ್ಲಿ, ಇವರೆಲ್ಲ ಏನೇನೋ ಹೇಳ್ತಾರ, ನಾವು ಹೊಳ್ಳಿ ಈ ಊರಿಗೇನು ಬರೋದಿಲ್ಲ, ಇಲ್ಲಿ ನೆಂಟಸ್ತನ ಮಾಡೋದಿಲ್ಲ, ಹೇಳೇ ಬಿಡೋಣ ಅಂತ ತಿಳ್ಕೊಂಡು ಇವ್ರು ಹೆಂಗೆ ಹೇಳಿದ್ರಂದ್ರೆ, ನಮಗೆ ಗೊತ್ತಿರ್ಲಿಲ್ಲಪ್ಪ ಇವ್ರು ಹೇಳ್ದಂಗೆ ಶಿವ ಸ್ಥಾಪಕ, ರೇಣುಕ ಬೋಧಕ, ಬಸವಣ್ಣ ಉದ್ಧಾರಕ ಅಂತ ಹೇಳ್ತಾರೆ, ಹಂಗೇನು ಇರಲಿಲ್ಲ. ಮೊದಲು ಹಿಂಗೆ ಸಿಕ್ಕವ್ರಿಗೆ ಅಪ್ಪ ಯಪ್ಪ ಅಂತಿದ್ದೆವು. ಯಾವಾಗ ನಮ್ಮ ಅವ್ವ ಬಂದು, ಅದಕ್ಕೆ ಒಂದು ಎಕ್ಸಾಂಪಲ್ ಇದು ಭಾಳ ಸಲ ವೇದಿಕೆ ಮೇಲೆ ಅವ್ರು ಹೇಳ್ತಾರೆ. ಒಂದು ಮನೆಗೆ ಊಟಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ಫೋಟೋ ಇತ್ತು, ಆ ಸಣ್ಣ ಹುಡುಗ ಕರೆದೆ, ಇದ್ರಾಗ ನಿಮ್ಮಪ್ಪ ಯಾರು ತೋರ್ಸಂದೆ, ಆ ಹುಡುಗ ಆ ಫೋಟೋ ತೊಗೊಂಡು ಹೋಗಿದ್ದಕ್ಕೆ ಅವ್ರ ಅವ್ವನ ಬಳಿ ಹೋಯ್ತು. ಆಕಿ ಇವ ಅಲ್ಲ, ಇವ ಅಲ್ಲ, ಇವ ನೋಡಿ ನಿಮ್ಮಪ್ಪ ಅಂತ ಪಟ್ ಮಾಡಿ ತೋರ್ಸುದು, ಅವ ತಂದು ತೋರ್ಸದ ಅಂದವ್ರಂಗೆ ಈ ಎಕ್ಸಾಂಪಲ್ ಮುಂದಿಟ್ಟುಕೊಂಡು ಯಾರ್ಯಾರೋ ಯಾರ್ಯೋ ಅಪ್ಪ ಅಂತ ಹೇಳಿದ್ರೆ ಹೇಳಿಲ್ಲ, ಪಕ್ಕಾ ನಮ್ಮಪ್ಪ ಯಾರು ಅಂತ ಅನ್ನೋದು ನಮ್ಮ ಅವ್ವಿಗೆ ಗೊತ್ತಿರ್ತದೆ, ಬಿಟ್ಟು ಬೇರೆಯವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಯಾವಾಗ ಹಳಕಟ್ಟಿ ಅಂತ ಶರಣರ ಸಂಪಾದನೆ ಮಾಡಿ ಕೊಟ್ಟರು ವಚನ ಶಾಸ್ತ್ರನ ನಮ್ಮವ್ವ ಹೇಳಿದಳು, ಬಸವಣ್ಣನೇ ನಿಮ್ಮಪ್ಪ. ಅದಕ್ಕೆ ಬಸವಣ್ಣ ಧರ್ಮಗುರು ಅಂತ ಹೇಳಿದ್ರು. ನಾನು ಬಹುಶಃ ಅದು ಮುಗಿದ ತಕ್ಷಣ ವೇದಿಕೆ ಮೇಲೆ ಹೇಳಿದ್ರು, ಅವರು ನಡೆದಿದ್ರು, ಓಡ್ತಾ ಬಂದು ಅವ್ರಿಗೆ ಸಾಷ್ಟಾಂಗ ಹಾಕಿದೆ. ಬುದ್ಧಿ ನನ್ಗೆ ಭಾಳ ಸಂತೋಷ ಆಯಿತು ಅಂದೆ, ಪರಿಚಯ ಆಯಿತು. ಒಂದು 4 ದಿವಸಿಗೆ, ಭಾಳ ದಿವಸ ಆಗಿರಲಿಲ್ಲ, 4 ದಿವಸಿಗೆ ನಮ್ಮೂರಿಂದ ಕೆಲ ಜನ ಬಂದು ದೀಕ್ಷಾ ತಗೊಂಡು ಅಲ್ಲಿಂದ ಇಲ್ಲಿ ಮಠದ ಭಕ್ತನೇ ಆಗಿದ್ದೀನಿ. ನಾನು ಇಲ್ಲಿ ಹೇಳ್ಬೇಕು ಹೆಚ್ಚಿಂದ ಏನು ಅಂತಂದ್ರೆ, ಇಲ್ಲಿ ಅನುಭವ ಹೇಳಕ್ಕೆ ಏನು ಗರ್ಜಿಲ್ಲ, ಅನುಭವ ಹೇಳಕ್ಕೆ ಇಬ್ಬರು, ಒಬ್ರಲ್ಲ ಇಬ್ರು ಅದಾರ. ನಾನು ನಂದೇ ಹೇಳಬೇಕು ಏನಂತ ಕೇಳಿದ್ರೆ, ಆ ಭಾಲ್ಕಿ ಮಠಕ್ಕೆ ಬರೋದಕ್ಕಿಂತ ನಾನು ಮನುಷ್ಯ ಆಗಿರಲಿಲ್ಲ. ನಾನು ಒಂದು ರೀತಿ ಅಂದ್ರೆ ಸಿಡಕ್ ಸ್ವಭಾವ. ಮನ್ಯಾನವ್ರಂತೂ ರಾಕ್ಷಸ ಅಂದೇ ಅಂತಾರೆ ಬಿಡ್ರಿ, ಎಲ್ಲರಿಗೆ ಅಂತಾರೆ ಭಾಳ ಮಂದಿ. ಹೊರಗಿನವರು ರಾಕ್ಷಸ ಏನೇನ್ರಿ ಈ ಚಾಟ್ ಅಂದ್ರೆ ಹೆಂಗಂತದಂತಿದ್ರು. ಆಮೇಲಿಂದ ನಾ ಇಲ್ಲಿ ಭಾಲ್ಕಿ ಮಠಕ್ಕೆ ನಮ್ಮೂರವ್ರು ಕರ್ಕೊಂಡು ದೀಕ್ಷಾ ತೊಗೊಳಕ್ ಬಂದೆ ಅಂತ ಹೇಳ್ತಿದ್ದೆ. ಆವಾಗ ವಯೋವೃದ್ಧ ಒಬ್ಬ ಸ್ವಾಮಿ, ನಾವು ಶರಣಾರ್ಥಿ ಮಾಡಿದ್ರೆ ಹೊಳ್ಳಿ ಶರಣಾರ್ಥಿ ಮಾಡಿದ್ದು ನಾನು ನೋಡಿದ್ದು ಇದೇ ಮಠದಲ್ಲಿ, ಅವರೇ ಭಾಲ್ಕಿ ಚನ್ನಬಸವ ಪಟ್ಟದೇವರು.
ಬಹಳ ಮಠ ತಿರುಗಾಡೇನ್ರಿ ನಾನು. ಮಠ ಮಠ ಮಧ್ಯಾಹ್ನ ಎಣಿಸದ ನನಗೆ ಎಲ್ಲಿ ತಂಪು ಅನಿಸಿದ್ದಿಲ್ಲ. ಒಬ್ಬ ವಯೋವೃದ್ಧ ಜ್ಞಾನವೃದ್ಧ ಸ್ವಾಮಿ, ನಾವು ಕೈ ಮುಗಿಯೋದಕ್ಕಿಂತ ಮೊದಲ ಕೈ ಮುಗಿದು ಬಸವಣ್ಣ ಕಲಿಸಿದ ಬಾಗಿದ ತಲೆ ಮುಗಿದ ಕೈ ಬಸವಣ್ಣ ಮತ್ತೊಮ್ಮೆ ಎಲ್ಲಿ ನೋಡಿದೆ ಅಂತಂದ್ರೆ ಭಾಲ್ಕಿ ಚನ್ನಬಸವ ಪಟ್ಟ ದೇವರಲ್ಲಿ ನೋಡಿದೆ. ನಾವು ಉಳ್ಕಿದ ಕಡೆ ಕಾಲ್ ಬಿದ್ದಾಗ ಅವ್ರು ಹಿಂಗ ಉದ್ದಕ ಆಟ ಬಿದ್ದ ಕೂಡ ಹಿಂಗೆ ಮಾಡ್ತಿದ್ದಾರೆ ಅವರು. ಅಂದ್ರೆ ನೀ ಈಟೇ ಇರು ಮಗನ, ನಾವು ಈಟೇ ಇರ್ತೀವಿ ಅಂತಿದ್ರು, ಏನಂತಿದ್ರು ಅದು ಗೊತ್ತಿಲ್ಲ. ನಾನು ಮತ್ತೆ ಭಾಳ ಮಾತಾಡ್ತೀನಿ ಅಪ್ಪವ್ರು ಇಲ್ದಾಗ, ಚಂದ ಹಾಡ್ತೀನಿ. ನನಗೆ ಚಂದ ಅನಿಸ್ತದೆ. ಮೈ ತಕ್ಕೊಳ್ಳೋದ್ರೆಲ್ಲ ಹಾಡಿ ಪ್ರಾಕ್ಟೀಸ್ ಮಾಡಿರ್ತೀವಲ್ಲ, ಅದು ಯಾರು ಗಾಯಕರು ಇರ್ಲಾರ್ದಾಗ. ಮತ್ತು ತಬಲಾ ಬಾರಿಸ್ತೀನಿ ರೀ ರಾಜ್ಕುಮಾರ್ ಅಂತವ್ರು ಇರ್ಲಾರ್ದಾಗ, ಯಾರು ಇರ್ಲಾರ್ದಾಗ ಮಾಡ್ತೀನಿ ರೀ. ನಾ ನಮ್ಮೂರ ಕಡೆ ಚಂದ ಪ್ರವಚನ ಮಾಡ್ತೀನಿ ರೀ. ನಮ್ಮ ತಾಲೂಕದಾಗ ನಾನೇ ಫೇಮಸ್ ಪ್ರವಚನ ಮಾಡ್ಲಿಕ್ಕೆ ಕಾರಣ ಏನಂತ ಕೇಳಿದ್ರೆ ಅಲ್ಲಿ ಬಸವಲಿಂಗ ಪಟ್ಟದೇವ್ರಂತವ್ರು ಇಲ್ಲ. ಅದಕ್ಕಾಗಿ ನನಗೆ ಖುಷಿ ಏನಂತ ಕೇಳಿದ್ರೆ, ನಮ್ಮಪ್ಪ ಅವತ್ತ ಕಾರ್ನಾಗ ಬರ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಸರ್ಕಾರ ಜಾಲಿ ಕಂಟಿ ಬಡಿಸ್ಕೊಂಡು ಕೈ ಹಿಡಿದು ನಡ್ಕೋತ ನಡ್ಕೋತ ಬಂದು ಹಳ್ಳ ದಾಟಿ ಬಂದು ಏನು ಬೀಜ ಬಿತ್ತದ, ಇವತ್ತು 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಅದೇ ಬಸವಣ್ಣ ಹೆಸರ ಮೇಲೆ ನಮ್ದು ಬಸವ ಕೇಂದ್ರ ಆಗ್ಯದ. ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಲಿಂಗೈಕ್ಯ ಆದವ್ರು ಈಗ ಇಲ್ಲಲ್ಲ, ಅವ್ರು ಬಂದು ನೋಡಿದ್ರು. ಅವ್ರು ಬಂದು ನೋಡಾಗ ಅಪ್ಪರು ಇದ್ರು ಸಂಗಾಟ. ಅವಾಗ ಒಂದು ಮಾತಂದ್ರೆ ಅವ್ರು ಏನಂತಂದ್ರೆ, ಅವೆಲ್ಲ ಸರ್ಟಿಫಿಕೇಟ್ ನಮಗ ಈ ಮ್ಯಾಕ್ ಕುಂದ್ರಿಸಿ ಕೈಯಾಗ ಕೊಟ್ಟು ಫೋಟೋ ತೆಗ್ದಿದ್ದೆ ಸರ್ಟಿಫಿಕೇಟ್ ಅಲ್ಲ ಅವು, ಅವು ಸ್ಥಾವರ ಸರ್ಟಿಫಿಕೇಟ್ ಅವು. ಜಂಗಮ ಸರ್ಟಿಫಿಕೇಟ್ ಏನಂತ ಕೇಳಿದ್ರೆ, ಬಪ್ಪರೆ ಮಕ್ಕಳೇ, ಇದು ಗದಗಿನವ್ರ ಶೈಲಿ ಇದು ಮಾತಾಡೋದು, ಬಪ್ಪರೆ ಮಕ್ಕಳೇ, ಬಸವಣ್ಣ ಅಂದ್ರೆ ಕಲ್ಲು ಬೀಳು ಅಫ್ಜಲ್ಪುರ ತಾಲೂಕದಾಗ ಕೋಟಿ ರೂಪಾಯಿದ ಬಸವ ಮಂಟಪ ಕಟ್ಟೀರಿ ಅಂದ್ರೆ ಬಸವಲಿಂಗ ಪಟ್ಟದೇವ್ರ ತಾಕತ್ ಹೆಂಗಿರ್ಬೇಕು. ನಾನು ಅಂದೆ, ಇಲ್ರಿ ಚಂದ ಹರಿಗ್ಯಾರ, ಚಂದ ಬಿತ್ತ್ಯಾರ, ಮತ್ತು ಮಾಡಿದ ಶ್ರೇಯಸ್ ಅವರಿಗೆ ಸಲ್ಲಬೇಕು. ಇದು ಯಾಕೆ ಹೇಳ್ತೀನಿ ಈ ಮಾತಂತಂದ್ರೆ, ಅವ್ರಿಗೆ ಎಷ್ಟು ಮಟ್ಟಿಗೆ ಕಳಕಳಿ ಅದಂದ್ರೆ, ನಮ್ಮ ಇಡೀ ಬಳಗ ಬಂದದೆ. ನಮ್ಮ ಅಧ್ಯಕ್ಷರು ಬಹಳ ವಯೋವೃದ್ಧ ಅದಾರ, ನಮ್ಮ ಟ್ರಸ್ಟಿಗಳು ಬಹಳ ವಯೋವೃದ್ಧರು, ಜ್ಞಾನವೃದ್ಧರೇ ಅದಾರ. ನಾವು ಪುರಾಣ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ ಅಂದಂಗ ಇಲ್ಲಿ ಬಂದು ಕೂತ್ಕೊಳ್ಳಿ ಏನಾದ್ರೆ ಜೀವನದಾಗ ಹಂಗೆ ಹಿಂಗೆ ಇವ್ರ ಬಾಯಲ್ಲಿ ಕೇಳಿರ್ತೀವಿ, ಪ್ರಭುದೇವ್ರ ವಚನ ಹೇಳಿರ್ತಾರ, ಭೂಮಿ ನೀನದಲ್ಲ ಹೇಮ ನೀನದಲ್ಲ ಅಂದ ಕೂಡಲೇ ಮನೆಗೆ ಹೋಗತ್ತಾನ. ಏನದರಿ ಜೀವನದಾಗ ಅಂದ್ಬಿಡೋದು, ಮನೆಗೆ ಹೋದ ಕೂಡಲೇನೆ ಯಾಕ್ರಿ ಇವತ್ತಿದು ಇಲ್ಲ ಅಂದ ಕೂಡಲೇ ಅದು ಮನೆ ಗಾಳಿ ಬಡಿತದ, ಆ ಲೆಕ್ಕಕ್ಕೆ ಹೋಗೋದು, ಅವು ಮರೆತು ಬಿಡ್ತಿರ್ತೀವಿ. ಹಿಂಗಂದು ಇವ್ರು ಬಂದಾಗಿಟ್ಟು ನಮ್ಗೆ ಉಗ್ರ ಬರೋದು, ಏನ್ರ ಮಾಡ್ಬೇಕು ನಾವು ಹಂಗೆ ಹಿಂಗೆ ಅನ್ನೋದು. ಇಂದ್ರಗಳ ಅದ್ರಾಗೆ ಇರ್ತಿದ್ದೆ ನೋಡ್ರಿ. ಎಲ್ಲಿ ಬಸವಣ್ಣ ಅನ್ನೋದು ಎಲ್ಲ ನಾವು ಕೂತು ತಿಂಗಳ ತನ ಏನ್ರ ಬೋಧನೆ ಮಾಡಿರ್ಬೇಕು, ಮಂದಿನ ಮರುದಿವ್ಸ ಅವ್ರ ಗತ್ತರಿಗೆ ಭಾಗವಾಗಿ ನಡೆದಿರ್ಬೇಕು. ನಾವು ಏನು ಮಾಡಿ ಏನಾದ್ರು ತಗೋತ್ ನಾವು ಹಿಂಗೆ ಕುಂದಿರ್ತಿದ್ದೇವಲ್ಲ, ನಮಗೆ ಬೆನ್ನು ಹತ್ತಿ ಬೆನ್ನು ಹತ್ತಿ ಕೊನೆಗೆ ಎಲ್ಲಿಗೆ ಬಂದ್ರು ಅಂದ್ರೆ ಒಂದು ಮಾತ ಏನಂತ ನೋಡ್ರಪ್ಪ, ನಾ ಜೀವಂತ ಇರೋದ್ರಾಗ ನೀವೇನಾರ ಮಾಡಿದ ಸುಧಾರಣೆ ನೋಡಿ ಲಿಂಗೈಕ್ಯ ಆಗ್ಬೇಕಂತೀನಿ, ನಾವ್ ಇರೋದ್ರಾಗ ಮಾಡ್ರೋ ಅಂದ್ರ ಅಪ್ಪವ್ರು. ನಮಗೆ ಬಹಳ ನಾಚಿಕೆ ಬಂತು. ಅದೇ ವರ್ಷ ನಾವು ಅದ್ರ ಪಾಯ ಹಾಕಿದೆವು, ನಾವು ಮಾಡಲಿಲ್ಲ.
ಬಸವಲಿಂಗ ಪಟ್ಟದೇವ್ರ ಸಂಕಲ್ಪ ಮಾಡಿಸ್ಕೋತು. ಅದು ಎಷ್ಟರ ಮಟ್ಟಿಗೆ ಮಾಡಿಸ್ಕೋತು ಅಂದ್ರೆ, ಇವತ್ತು ಇದೇ ವರ್ಷ ಮತ್ತೆ ಈ ಕೆಳಗಿನಂತ ಸ್ಥಳದ ಮೇಲೆ ಸಭಾಭವನ ಮಾಡಿದ್ದೀವಿ, ಕೆಳಗೆ ಪ್ರಸಾದ ಹಾಲ ಮಾಡಿದ್ದೀವಿ. ಅದರ ಕಾರ್ಯಕ್ರಮಕ್ಕೂ ತಾವು ಒಂದ್ಸಲ ಬರ್ಬೇಕ್ರಿ ಬುದ್ಧಿ ಅಂತ ಹೇಳ್ಕೊಂಡಿದ್ದೀವಿ. ಅವಾಗಿನ ಬುದ್ಧಿಗೆ ಸರಳಿಲ್ಲ ನಮಗೆ. ಆವಾಗ ನಾವು ಫೋನ್ ಮಾಡಿದ್ರೆ ಸಾಕು, ನಮ್ಮ ಊರಿಗೆ ಬರ್ತಿದ್ರು. ಈಗ ಪಾಳಿ ಹಚ್ಚಿದ್ರೆ ನೆಲೆ ಇಲ್ಲ. ಇವ್ರು ಕೂಡ ಮಾತಾಡಬೇಕಂತ ಬಂದಿರ್ತೀವಿ. ಕೂತು ಏನೇನು ಬಂದು ಕೂತು ಯಾರ್ಯಾರ ಮಾತು, ಯಾರು ಕೂಡ ಏನೇನು ಮಾತಾಡ್ತಾರೆ ಕೇಳಿ ನಾವು ನಡಿತೀವ್ರಿ ಬುದ್ಧಿ, ರಾತ್ರಿ ಆಗ್ತದ, ನಮ್ಮೂರು ದೂರ ಅದ ಅಂತ ಹೋಗ್ಬಿಡೋದು. ಹಿಂಗಾಗ್ಯದ. ಅದಕ್ಕೆ ಈಗ ಹೇಳಿ ಮತ್ತೆ ಕರೆಯಾಗ ಅವರಿಗೆ, ಬುದ್ಧಿ 2 ದಿನ ರೇ ನೀವು ಸರಳ ಬಿಡು ಮಾಡ್ಕೊಂಡು ಬರ್ರಿ. ಅವಾಗ ಅಂಥ ನಮ್ಮ ಬೀಳಕ್ ಮನಿ, ಅವಾಗ ಆ ಜಂತಿ ಮನಿ ನೆನಪಿರ್ಬೇಕು ಅಪ್ಪರಿಗೆ. ಅದು ಜಂತಿ ಮನಿ, ಮೇಲ್ಮುದ್ದಿ ಮನಿ ಗೊತ್ತಾಗ್ತದಲ್ಲ ನಿಮಗೆ, ಯಾಕಂದ್ರೆ ಈಗಿಲ್ಲ ಮನಿಗಳು. ಮಾಳಿಗೆ ಮನಿ ಅದು ಜಂತಿಯು ಮತ್ತು ಮೊದಲು ಕೆಳಗೆ ಹಾಕಿದ ಹುಲ್ಲು ಒಣಗಿ ಉದುರಿ ಹೋಗಿತ್ತದು, ಹಾಳು ಮಣ್ಣೆ ಕಾಣ್ತಿತ್ತದು. ಇದ್ರಾಗ ಮನ್ಕೋತಿ ಮ್ಯಾಲ ಬೀಳಲ್ಲಪ್ಪ ಇದು ಅಂತ ಕೇಳೋರು ಅಪ್ಪರು. ಇಲ್ರಿ ಅಪ್ಪರೇ ಬೀಳಲ್ಲ, ನಾವೆಲ್ಲ ಇರ್ತೀವಿ ಅಂಥದ್ರಾಗೆ 3-4 ದಿವಸ ಇದ್ರು ವಾರಗಟ್ಲೆ. ನಾನು ಹೇಳ್ತೀನಿ, ಅಲ್ಲಿ ಇಲ್ಲಿ ಕೂತ್ ಬಸವಲಿಂಗ ಪಟ್ಟದೇವರು ನನ್ನ ಗುರುಗಳಲ್ಲ, ನನ್ನ ಬಸವಲಿಂಗ ಪಟ್ಟದೇವರು ಒಳಗೆ ಎಂದೂ ಅಳಗಾಡ್ಲಾರ್ದಂಗೆ ಒಳಗೆ ಕೂತಾನ. ಅವ ಹೊರಗೆ ಸಿಗ್ಲಿಕ್ಕೆ ಆಗಂಗಿಲ್ಲ, ಅವ್ನ ಬಿಟ್ಟು ಬದುಕಲಿಕ್ಕೆ ನನಗೆ ಆಗಂಗಿಲ್ಲ. ಅವ್ ಹೆಂಗೆ ಬಂದ್ರು ಅಂತ ಕೇಳಿದ್ರೆ ಸಂತ್ಯಾಗ ಕೂತನು ಅವ್ರು ಯಾರೋ ಗಂಟೆ ಹೊಡೆಯೋರು ಯಾಕಡೆ ನಡೆಯೋದು, ಅಪ್ಪರೇ ಇಲ್ಲಿ ಮಾತಾಡಬೇಕು ಅಂದ್ರೆ ಅಲ್ಲಿ ಮಾತಾಡೋದು. ಇಂಥ ಪ್ರಯತ್ನಶೀಲ ಮಾಡಿ ಅಪ್ಪದ್ರು ನಮ್ಮ ಭಾಗದಾಗ ಬಸವತತ್ವದ ಬೀಜ ಬಿತ್ತಿದ್ರು. ಬಿತ್ತರಿ, ಉತ್ತರಿ, ಬಿತ್ತರಿ. ಅದಕ್ಕೆ ಹೇಳ್ತಾಳಲ್ಲ ಒಬ್ಬ ಜಾನಪದ ಕವಿತ್ರಿ, ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ ನಿನ್ನ ಹೆಸರು ಬಸವಣ್ಣ, ಮರ್ತ್ಯದೊಳ ಮಂತ್ರ ಜೀವನಕ್ಕೆ ಅನ್ನುವಂತೆ ನಮ್ಮ ಭಾಗಕ್ಕೆ ಬಸವ ತತ್ವದ ಬೀಜ ಬಿತ್ತಿ ಇನ್ನು ಮುಂದಿನ ಪೀಳಿಗೆಗೂ ಕೂಡ ಬಿತ್ತುವಂಗ ಆಶೀರ್ವಾದ ನೀವೇ ಬಂದು ಮಾಡಬೇಕಂತ ಅವರಲ್ಲಿ ಆಶಿಸಿ ವಿನಂತಿ ಮಾಡಿಕೊಂಡು ನನ್ನ ಮಾತುಗಳನ್ನು ಗುರುಗಳ ಶ್ರೀಪಾದಕ್ಕೆ ಅರ್ಪಣೆ ಮಾಡಿ ಸರ್ವರಿಗೂ ಶರಣ.